ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ ಶರ್ಮಾ. ಇವತ್ತು ನಾನು ಸುಖ ದುಃಖ, ಸತ್ಯಾಸತ್ಯತೆ ಇದರ ಆಧ್ಯಾತ್ಮ ಚಿಂತನೆಯನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ಅಳು ನಗು, ಸುಖ ದುಃಖ ಹಾಗೂ ಸಂತೋಷ ಅನ್ನು ಆಧ್ಯಾತ್ಮಿಕ ದೃಷ್ಟಿಕೋನದ ಮೂಲಕ ಆಳವಾಗಿ ಅನ್ವೇಷ ಮಾಡ್ಬೋದು. ಜೀವನದಲ್ಲಿ ಈ ಭಾವನೆಗಳು ಅನಿವಾರ್ಯವಾಗಿದ್ದು ಮಾನವ ಅಸ್ತಿತ್ವಕ್ಕೆ ಅಂತರ್ಗತವಾಗಿರುವ ದ್ವಂದ್ವಗಳನ್ನು ಪ್ರತಿನಿಧಿಸುತ್ತೆ. ಆಧ್ಯಾತ್ಮಿಕ ಬೋಧನೆಗಳ ಪ್ರಕಾರ ಈ ದ್ವಂದ್ವಗಳು ನಮ್ಮ ಭೌತಿಕ ಪ್ರಪಂಚಕ್ಕೆ ಬಂಧಿಸುವ ಮಾಯಾಭ್ರಮೆಯ ಭಾವ ಆಗಿದೆ. ಈ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳೋದು ಮತ್ತು ಮೀರುವುದು ಹೆಚ್ಚು ಆಳವಾದ ಆಂತರಿಕ ಶಾಂತಿಗೆ ಕಾರಣ ಆಗ್ಬೋದು. ಈ ನಿರ್ಲಿಪ್ತತೆ ಮತ್ತು ಸ್ವೀಕಾರ, ಸುಖ ದುಃಖ ಇವುಗಳನ್ನು ಅನುಭವಿಸೋದು ಸ್ವಾಭಾವಿಕವಾಗಿದ್ದರೂ ಎರಡಕ್ಕೂ ಅಂತಿಮವಾಗಿ ಲಗತ್ತಿಸಬಾರದು ಅಂತ ಆಧ್ಯಾತ್ಮ ಕಲಿಸುತ್ತೆ. ಇವೆರಡು ತಾತ್ಕಾಲಿಕ ಎಂಬ ತಿಳುವಳಿಕೆಯಲ್ಲಿ ನಿಜವಾಗಿ ವಿವೇಕ ಅಡಗಿದೆ. ಬೇರ್ಪಡುವಿಕೆ ಅಂದರೆ ಉದಾಸೀನತೆ ಅಂತ ಅಲ್ಲ, ಅದರ ಬಾಹ್ಯ ಸಂದರ್ಭಗಳನ್ನು ಲೆಕ್ಕಿಸದೆ ಆಂತರಿಕ ಸಮತೋಲನವನ್ನು ಕಾಪಾಡಿಕೊಳ್ಳುವುದು. ಕರ್ಮ ಮತ್ತು ಧರ್ಮ. ಜೀವನದ ಏರಿಳಿತಗಳು ಸಾಮಾನ್ಯವಾಗಿ ನಮ್ಮ ಹಿಂದಿನ ಕ್ರಿಯೆಗಳ ಫಲಿತಾಂಶಗಳನ್ನು ಅದರ ಫಲಿತಾಂಶಗಳಾಗಿ ಕಂಡುಬರುತ್ತೆ. ನಮ್ಮ ಸಂದರ್ಭಗಳನ್ನು ಅನುಗ್ರಹದಿಂದ ಸ್ವೀಕರಿಸುವುದು ಮತ್ತು ಫಲಿತಾಂಶಕ್ಕೆ ಲಗತ್ತಿಸದೆ ನಮ್ಮ ಕರ್ತವ್ಯಗಳನ್ನು ಧರ್ಮ ನಿರ್ವಹಿಸುವುದು ಮುಖ್ಯವಾಗಿದೆ. ನಮ್ಮ ಕರ್ತವ್ಯ ನಾವು ಮಾಡ್ತಾ ಇರಬೇಕಾಗತ್ತೆ. ಇದು ಜೀವನದ ಸವಾಲುಗಳಿಂದ ಮುಳುಗದೆ ನ್ಯಾವಿಗೇಟ್ ಮಾಡಲು ನಮ್ಮ ಸಹಾಯ ಮಾಡುತ್ತೆ. ಸ್ವಯಂ-ಸಾಕ್ಷಾತ್ಕಾರ. ಆಧ್ಯಾತ್ಮಿಕ ಅಭ್ಯಾಸದ ತಿರುಳೆಂದರೆ ಸ್ವಯಂ ಆತ್ಮ ಅಂದರೆ ನಮ್ಮ ಸಂತೋಷ, ಶಾಶ್ವತ ಮತ್ತು ಸಂತೋಷದ ಮತ್ತು ದುಃಖ ಭೌತಿಕ ಅನುಭವಗಳನ್ನು ಮೀರಿದ ಸಾಕ್ಷಾತ್ಕಾರ ಆಗಿದೆ. ಈ ಸತ್ಯವನ್ನು ಧ್ಯಾನಿಸುವ ಮೂಲಕ ಬಾಹ್ಯ ದ್ವಂದ್ವಗಳಿಂದ ಪ್ರಭಾವಿತವಾಗದ ಆಂತರಿಕ ಶಾಂತಿ ಮತ್ತು ಸ್ಥಿರತೆಯ ಭಾವನೆಯನ್ನು ತಿಳಿದುಕೊಳ್ಬೋದು ಅಂತ ಹೇಳ್ತೀವಿ. ಈ ಸಹಾನುಭೂತಿ ಮತ್ತು ತಿಳುವಳಿಕೆ, ಪ್ರತಿಯೊಬ್ಬರೂ ತಮ್ಮ ತಮ್ಮ ಸ್ವಂತ ಸುಖ ಮತ್ತು ದುಃಖವನ್ನು ಅನುಭವಿಸ್ತಾರೆ ಅಂತ ಗುರುತಿಸುವುದು ಸಹಾನುಭೂತಿಯನ್ನು ಬೆಳೆಸುತ್ತೆ.
ಈ ಆಧ್ಯಾತ್ಮಿಕ ತಿಳುವಳಿಕೆಯು ಇತರರನ್ನು ಅವರ ಹೋರಾಟದಲ್ಲಿ ಬೆಂಬಲಿಸಲು ನಮಗೆ ಸಹಾಯ ಮಾಡುತ್ತೆ ಮತ್ತು ನಮ್ಮದೇ ಆದ ಶಾಂತಿನ ಕಂಡುಕೊಳ್ಳುತ್ತೆ. ಅಂತಿಮವಾಗಿ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಅಳು, ನಗು ಮತ್ತು ಸುಖ ದುಃಖ ಆಧ್ಯಾತ್ಮ ಬೆಳವಣಿಗೆಗೆ ಅವಶ್ಯಕವಾಗಿ ಇದೆ. ಸ್ವಯಂ-ಸಾಕ್ಷಾತ್ಕಾರ ಮತ್ತು ವಿಮೋಚನೆ, ಮೋಕ್ಷ ಅಂತಿಮ ಗುರಿಯ ಹತ್ರ ಹೋಗಲು ನಮಗೆ ಸಹಾಯ ಮಾಡುತ್ತೆ. ಕನ್ನಡ ಈ ಸತ್ಯಲೋಕ ಪ್ರವೇಶ ಸಂದರ್ಭದಲ್ಲಿ ಇದು ಸತ್ಯದ ಕ್ಷೇತ್ರ ಅಥವಾ ಸತ್ಯದ ನೆಲೆಯನ್ನು ಪ್ರವೇಶಿಸುವುದನ್ನು ಉಲ್ಲೇಖ ಮಾಡುತ್ತೆ. ಸತ್ಯಾಸತ್ಯ ಪರಿಕಲ್ಪನೆಯನ್ನು ಅರ್ಥ ಮಾಡಿಕೊಳ್ಳೋದು ಮತ್ತು ಅಳವಡಿಸಿಕೊಳ್ಳೋದು ಅತ್ಯಗತ್ಯ. ಸತ್ಯ ಮತ್ತು ಸತ್ಯಲೋಕ. ಸತ್ಯ ಎಂಬುದು ಅಂತಿಮ ಸತ್ಯ, ಎಲ್ಲ ಅಸ್ತಿತ್ವದ ಆಧಾರವಾಗಿರುವ ಬದಲಾಗದ ಮತ್ತು ಶಾಶ್ವತವಾದ ವಾಸ್ತವವಾಗಿದೆ. ಆಧ್ಯಾತ್ಮಿಕ ಸಂಪ್ರದಾಯಗಳಲ್ಲಿ ಸತ್ಯವು ಭೌತಿಕ ಮತ್ತು ಭೌತಿಕ ಪ್ರಪಂಚವನ್ನು ಮೀರಿದ ದೈವಿಕ ಸತ್ಯವನ್ನು ಪ್ರತಿನಿಧಿಸುತ್ತೆ. ಸತ್ಯಲೋಕ ಅನ್ನೋ ಸಂಪೂರ್ಣ ಸತ್ಯವು ಮೇಲುಗೈ ಸಾಧಿಸುವ ಅತ್ಯುನ್ನತ ಕ್ಷೇತ್ರ ಅಥವಾ ಅಸ್ತಿತ್ವದ ಸಮತಲವೆಂದು ಪರಿಗಣಿಸಲಾಗಿದೆ. ಇದು ಸಾಮಾನ್ಯವಾಗಿ ಸೃಷ್ಟಿಕರ್ತನಾದ ಬ್ರಹ್ಮದೇವರ ವಾಸಸ್ಥಾನದೊಂದಿಗೆ ಸಂಬಂಧಿಸಿದೆ ಮತ್ತು ಇದು ಶುದ್ಧ ಪ್ರಜ್ಞೆ ಮತ್ತು ಜ್ಞಾನದ ಸ್ಥಿತಿಯಾಗಿದೆ. ಸತ್ಯಲೋಕ ಪ್ರವೇಶದತ್ತ ಹೆಜ್ಜೆಗಳು ಸತ್ಯವನ್ನು ಅರ್ಥೈಸಿಕೊಳ್ಳುವುದು. ಸತ್ಯವು ಕೇವಲ ಸತ್ಯವನ್ನು ಮಾತಾಡುವುದಲ್ಲ, ಆದರೆ ಅಂತಿಮ ವಾಸ್ತವದೊಂದಿಗೆ ಹೊಂದಿಕೊಂಡು ಬದುಕೋದು, ಕಲಿತುಕೊಳ್ಳೋದು. ಇದು ಭೌತಿಕ ಪ್ರಪಂಚದ ಕ್ಷಣಿಕ ಸ್ವರೂಪವನ್ನು ಗುರುತಿಸುವುದು ಮತ್ತು ಶಾಶ್ವತವಾದ ಪ್ರಪಂಚವನ್ನು ಪಡೆಯುವುದು. ಉಪನಿಷತ್ತು ಆಳವಾಗಿ ಬೇರೂರಿದೆ. ಅವು ಭಾರತೀಯ ಆಧ್ಯಾತ್ಮಿಕತೆ ಮತ್ತು ವೇದಾಂತ ಕೇಂದ್ರ ಶಾಸ್ತ್ರದ ತತ್ವಶಾಸ್ತ್ರದ ಪಠ್ಯಗಳಾಗಿದೆ. ಉಪನಿಷತ್ತುಗಳು ಸತ್ಯವನ್ನು ಅತ್ಯಗತ್ಯ ತತ್ವವಾಗಿ ಪರಿಶೋಧಿಸುತ್ತೆ. ಇದು ಅಂತಿಮ ವಾಸ್ತವತೆ ಮತ್ತು ಅಸ್ತಿತ್ವದ ಸ್ವರೂಪವನ್ನು ಪ್ರತಿಬಿಂಬಿಸುತ್ತೆ. ಉಪನಿಷತ್ತುಗಳಲ್ಲಿ ಸತ್ಯ, ಛಾಂದೋಗ್ಯ ಉಪನಿಷತ್ತು ಪ್ರಸಿದ್ಧ ನುಡಿಗಂಟು ಸತ್ಯಂ ಏವ ಜಯತೆ, ಸತ್ಯಂ ಏವ ಜಯತೆ, ಛಾಂದೋಗ್ಯ ಉಪನಿಷತ್ತು 3.1.6ರಲ್ಲಿ ಕಂಡುಬರುತ್ತೆ. ಇದರರ್ಥ ಸತ್ಯ ಏಕಾಂಗಿಯಾಗಿ ಜಯಗಳಿಸುತ್ತೆ. ಇದು ಸುಳ್ಳಿನ ಮೇಲೆ ಸತ್ಯದ ಶ್ರೇಷ್ಠತೆಯನ್ನು ಮತ್ತು ಎತ್ತಿ ತೋರಿಸುತ್ತೆ ಮತ್ತು ಸತ್ಯದ ಅನುಸರಣೆಯು ಅಂತಿಮ ವಿಜಯ ಮತ್ತು ವಿಮೋಚನೆಗೆ ಕಾರಣವಾಗುತ್ತೆ ಎಂದು ಒತ್ತಿ ಹೇಳ್ಬೋದು. ನಮಸ್ಕಾರ.